ಮೇಡಮ್, ನೀರು ತುಂಬ ತೊಂದರೆ ಆಗಿದೆ ಮೂರು ತಿಂಗಳಿಂದ. ಈಗಾಗಲೇ ಪಂಚಾಯತಿಯಿಂದ ಎರಡು ಬೋರ್ ಹಾಕಿದ್ದೀವಿ ಮೇಡಮ್. ಆದರೂ ಒಂದು ಫೇಲ್ಯೂರ್ ಆಗಿದೆ, ಒಂದು ರೀಬೋರ್ ಆಗಿದೆ. ಒಂದು ಒಂದು ಕಾಲು ಇಂಚ್ ನೀರು ಬರ್ತಾ ಇದೆ. ಈಗ ನೀರು ಸಾಲ್ತಾ ಇಲ್ಲ. ಸುಮಾರು ಒಂದು ಐದಾರು ಮನೆ ಹತ್ತು ಮನೆ ಬರುತ್ತೆ, ಪೈಪ್ಲೈನ್ ಹಾಕಿ ಹೋಗ್ತಾ ಇಲ್ಲ. ಅದರಿಂದ ಆದಷ್ಟು ಬೇಗ.
ಈಗ ತಾನೇ ಈಗ ಆಫೀಸರ್ಸ್ ಎಕ್ಸ್ಪ್ಲೈನ್ ಮಾಡಿದ್ರು ಏನೇನು ಕೆಲಸ ಆಗಿದೆ ಇಲ್ಲಿ ಅಂತ ಅಂದ್ಬಿಟ್ಟು. ಹಾಗೆ ಈಗ ತಾನೇ ಒಂದು ಸಣ್ಣದಾಗಿ ಇವರು ಪ್ರಾಬ್ಲಮ್ ಹೇಳಿದ್ದಾರೆ, ಅದೇನು ದೊಡ್ಡದಲ್ಲ. ಅದನ್ನ ಕಂಪ್ಲೀಟ್ ನೀವು ಅದನ್ನ ಕೂತ್ಕೊಂಡು ಬಗೆಹರಿಸ್ಕೋಬೇಕು. ಏನಿದೆಯಾ ತೊಂದರೆ ಆಗಿದೆಯೋ ಅದನ್ನ ಆಫೀಸರ್ ಅವರು ಕೋಪರೇಟ್ ಮಾಡ್ತಾರೆ. ಅದು ನೀವು ಏನ್ ಕೆಲಸ ಇದೆಯೋ ಅದು ಖಂಡಿತ ಅದನ್ನ ಆಗಿಲ್ಲ ಅಂದ್ರೆ ನಮ್ಮ ಹತ್ರನೂ ಬನ್ನಿ, ಅದು ಬಗೆಹರಿಸ್ತೀವಿ ಅಂತ ಹೇಳ್ತೀನಿ. ಹಾಗೆ ಶೀಗೆಹಳ್ಳಿ ಗ್ರಾಮ ಪಂಚಾಯಿತಿ ಸಭೆ ಈ ದಿನ ಆ, ವಿವರ ಕಂಪ್ಲೀಟ್ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಅರವಿಂದ್ ಲಿಂಬಾವಳಿ ಅವರು ನನಗಿಂತ ಮುಂಚಿತವಾಗಿದ್ರು. ಅವರು ತಂದಿರೋ ಅನುದಾನ ಅನುದಾನಗಳಲ್ಲಿ ಸುಮಾರು ಕೆಲಸ ಮಾಡಿಸ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ತನಕ ಅವರು ತಂದಿರೋ ಅನುದಾನಗಳಲ್ಲಿ ಸುಮಾರು ಮಹದೇವಪುರದಲ್ಲಿ ಕೆಲಸ ಮಾಡಿಸ್ಕೊಂಡೇ ಬರ್ತಾ ಇದ್ದೀವಿ.
ಶೀಗೆಹಳ್ಳಿ ಗ್ರಾಮ ಸರ್ಕಾರಿ ಶಾಲೆ ಅಭಿವೃದ್ಧಿ ಸಿ ಎಸ್ ಆರ್ ಮತ್ತು ಸರ್ಕಾರದಿಂದ ಅನುದಾನ ನೀಡಿ ಅಭಿವೃದ್ಧಿ ಪಡಿಸಲಾಗಿತ್ತು. ಇದು ಅರವಿಂದ್ ಲಿಂಬಾವಳಿ ಅವರ ಅನುದಾನದಲ್ಲಿ ಆ ಟೈಮಲ್ಲೇ ಆಗಿರೋದು. ಶೀಗೆಹಳ್ಳಿ ಗ್ರಾಮ ಪಂಚಾಯತಿಯಿಂದ ಕಟ್ಟಡ ನಿರ್ಮಾಣ ಪೂರ್ಣಗೊಂಡಿದ್ದು ಉದ್ಘಾಟನೆಯಾಗಿದೆ. ಅದು ಅರವಿಂದ್ ಲಿಂಬಾವಳಿ ಅವರ ಕೈಯಿಂದ. ಶೀಗೆಹಳ್ಳಿ ಗ್ರಾಮಕ್ಕೆ ಗೇಲ್ ಗ್ಯಾಸ್ ಸಂಪರ್ಕವನ್ನು ಕಲ್ಪಿಸಲಾಗುತ್ತದೆ ಅರವಿಂದ್ ಲಿಂಬಾವಳಿ ಅವರ ಪೀರಿಯಡ್ ಅಲ್ಲಿ. ಶೀಗೆಹಳ್ಳಿ ಗ್ರಾಮದಲ್ಲಿ ಘನತ್ಯಾಜ್ಯ ನಿವಾರಣೆ ಘಟಕ ಘಟಕವನ್ನು ನಿರ್ಮಾಣ ಮಾಡಲಾಗಿದೆ ಅರವಿಂದ್ ಲಿಂಬಾವಳಿ ಅವರ ಪೀರಿಯಡ್ ಅಲ್ಲಿ. ಶೀಗೆಹಳ್ಳಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಮನೆ ಮನೆಗೆ ನೀರು ಕುಡಿಯುವ ಆ, ವ್ಯವಸ್ಥೆಯನ್ನು ಒದಗಿಸಲಾಗಿದೆ. ಕಾಮಗಾರಿ ಪ್ರಗತಿಯಲ್ಲಿರುತ್ತದೆ. ಅದು ನಾನು ಪೂಜೆ ಮಾಡಿ ಅದು ಕಾಮಗಾರಿ ನಡೀತಾ ಇದೆ ಅದು. ಮತ್ತೆ ಕೆ ದೊಮ್ಮಸಂದ್ರ ಗ್ರಾಮದಲ್ಲಿ ಸಿ ಎಸ್ ಆರ್ ಅನುದಾನದಲ್ಲಿ ಪಾರ್ಕ್ ನಿರ್ಮಾಣ ಮಾಡಲಾಗುತ್ತದೆ. ಆ, ಇದೊಂದು ಆಗಿದೆ, ಕೆಲಸ ನಡೀತಾ ಇದೆ ಅದು ಪ್ರೋಗ್ರೆಸ್ ಅಲ್ಲಿ. ಶೀಗೆಹಳ್ಳಿ ಮತ್ತೆ ಕೆ ದೊಮ್ಮಸಂದ್ರ ಗ್ರಾಮದಲ್ಲಿ ಕೊಳವೆ ಬಾವಿಗಳಲ್ಲಿ ಕೊರೆಯಲಾಗುತ್ತದೆ. ಉತ್ತಮ ಗುಣಮಟ್ಟದ ನೀರು ದೊರೆಯುತ್ತಿದೆ ದೊರೆಯುತ್ತಿದೆ ಅದು ಅರವಿಂದ್ ಲಿಂಬಾವಳಿ ಅವರ ಫಂಡಲ್ಲಿ ಮಾಡಿರೋದು. ಮುಂದೆ ನಾವು ಎಷ್ಟು ಈಗ ಅನುದಾನ ಬಂದಿದೆ ಅದರಲ್ಲಿ ನಾನು ಸಿ ಎಂ ಹತ್ರ ಮತ್ತೆ ಡಿ ಸಿ ಎಂ ಹತ್ರ ತುಂಬಾ ರಿಕ್ವೆಸ್ಟ್ ಮಾಡಿದ್ವಿ. ನಾನು ರಿಕ್ವೆಸ್ಟ್ ಮಾಡಿದೆ, ಅರವಿಂದ್ ಲಿಂಬಾವಳಿ ಅವರು ರಿಕ್ವೆಸ್ಟ್ ಮಾಡಿದ್ವಿ. ಯಾಕಂದ್ರೆ ಏನೇನೆಲ್ಲ ಪೆಂಡಿಂಗ್ ಇದೆ ನಾವಿಬ್ರು ಡಿಸ್ಕಸ್ ಮಾಡಿ ಮಾಡ್ತಾ ಇದ್ವಿ. ಯಾಕಂದ್ರೆ ಅವ್ರು ಸೀನಿಯರ್, ನನಗೆ ನಮ್ಮ ಯಜಮಾನರು. ಸೊ ಕಂಪ್ಲೀಟ್ ವಿವರ ಕೊಡ್ತಿರ್ತಾರೆ. ಅದನ್ನ ನಾವು ಇಬ್ರು ಸೇರಿ ಡಿಸ್ಕಸ್ ಮಾಡಿ ನಾವು ತುಂಬಾ ರಿಕ್ವೆಸ್ಟ್ ಮಾಡಿದ್ವಿ. ಹೀಗಾಗಿ ಮೊನ್ನೆ ನಮಗೆ ಬೆಂಗಳೂರು ಮೀಟಿಂಗ್ ಕರೆದಾಗ ನಾನು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡೆ ಡಿ ಕೆ ಶಿವಕುಮಾರ್ ಅಣ್ಣಂಗೆ. ಅದಕ್ಕೆ ಅವ್ರು ಸ್ಯಾಂಕ್ಷನ್ ಮಾಡಿದ್ದಾರೆ. ಯಾಕಂದ್ರೆ ನಮಗೆ ಬೆಂಗಳೂರಲ್ಲಿರೋ ಕ- ಕಸ ಎಲ್ಲ ಒಂದ್ ಕಡೆ ಹೋಗಿ ಅಲ್ಲಿ ನಮಗೆ ಬಹಳ ಸ್ಮೆಲ್ ಆಗಿ ಅಲ್ಲಿ ತುಂಬಾ ಹೆಲ್ತ್ ಇಶ್ಯೂ ಆಗಿದೆ. ಮಿಡ್ಗನಹಳ್ಳಿ ಎಲ್ಲರಿಗೂ ಗೊತ್ತಿರೋದೆ. ಸೊ ಅದು ನಾನು ಬಹಳ ರಿಕ್ವೆಸ್ಟ್ ಮಾಡಿದೆ, ಸರ್ ಆಯ್ತು ಮಾಡ್ತೀನಿ, ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಅನುದಾನ ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ಬಂದಿರೋದು ಫಂಡ್ಸ್ ಏನೇನು ಬಂದಿದೆಯೋ ಅದು ಮುಂದಿನ ದಿನಗಳಲ್ಲಿ ಆ, ಪೂಜೆ ಇಟ್ಕೊಳ್ತೀವಿ. ಅದನ್ನ ಈ- ಈ ಬರೋ ವಾರದಲ್ಲಿ ಇಟ್ಕೊಂಡು ಪೂಜೆ ಇಟ್ಕೊಂಡು ಅದನ್ನ ಕಾಮಗಾರಿಗೆ ಶುರು ಮಾಡ್ತೀವಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಈಗ ನಾವು ಬಹಳ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇಷ್ಟು ಕೊಟ್ಟಿದ್ದಾರೆ. ಯಾಕಂದ್ರೆ ನಮಗೆ ಸರಿಯಾಗಿ ಫಂಡ್ಸ್ ಬಂದಿರಲಿಲ್ಲ. ಅರವಿಂದ್ ಲಿಂಬಾವಳಿ ತಂದಿರೋ ಅನುದಾನಗಳಲ್ಲೇ ನಾವು ಕೆಲಸ ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಯೋಜನೆಗಳು ಕೊಟ್ಬಿಟ್ಟು ಅಲ್ಲಿ ನಮಗೆ ಸರ್ಕಾರದಲ್ಲಿ ಸ್ವಲ್ಪ ಫಂಡ್ ಬಹಳ ಕಡಿಮೆ ಇತ್ತು. ಆ ಯೋಜನೆ ಕೊಟ್ಟಿರೋದು ಮಹಿಳೆಯರಿಗೆ ತುಂಬಾ ಒಳ್ಳೇದೇ, ಆದ್ರೆ ನಮ್ಗೆ ಇಲ್ಲಿ ಬಹಳ ಪ್ರಾಬ್ಲಮ್ ಆಗತ್ತೆ ಫಂಡ್ಸ್. ಬಟ್ ಹೆಣ್ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಹಾಗೆ ಈಗ ವರಮಹಾಲಕ್ಷ್ಮಿಗೆ ಮತ್ತೆ ಮೊನ್ನೆ ಎಲ್ಲರಿಗೂ ಎರಡ್ ಸಾವಿರ ಹಾಕಿದ್ದಾರೆ ಅಂತ ಒಂದು ಆ, ನಮ್ಮ ಆಫೀಸರ್ಸ್ ಎಲ್ಲ ತಿಳಿಸಿದ್ದಾರೆ ಮತ್ತು ಸುಮಾರು ಜನ ಹೇಳಿದ್ದಾರೆ ನನಗೆ ಹಬ್ಬಕ್ಕೆ ದುಡ್ಡು ಬಂತು ಅಂತ ಅಂದ್ಬಿಟ್ಟು. ಇದು ಸರ್ಕಾರ ಕಡೆಯಿಂದ ಬಂದಿದೆ ಹೆಣ್ಮಕ್ಳಿಗೆ. ಹಾಗೆ ನಾನು ಎಲ್ಲ ಹೆಣ್ಮಕ್ಳು ಕೇಳ್ಕೊಳ್ತೀನಿ, ತಾವು ಯಾರಾದರೂ ಪ್ರಾಬ್ಲಮ್ ಫೇಸ್ ಮಾಡಿದ್ರೆ ನನ್ನ ಆಫೀಸ್ ಬನ್ನಿ, ಇಲ್ಲೇ ನಮ್ಮ ಆ, ಆ, ಗ್ರಾಮಾಂತರ ಆಫೀಸ್ಗೆ. ಇಲ್ಲ ಅಂತಂದ್ರೆ ಈ ಝೋನ್ ಬರ್ಬೋದು. ಇಲ್ಲ ನಮ್ಮ ಸದಸ್ಯರುಗಳಿರ್ತಾರೆ, ನಮ್ಮ ಅಧ್ಯಕ್ಷರು ಇರ್ತಾರೆ, ಉಪಾಧ್ಯಕ್ಷರು ಇರ್ತಾರೆ, ನಮ್ಮ ಸದಸ್ಯರುಗಳಿರ್ತಾರೆ. ಅವ್ರ ಹತ್ರ ಭೇಟಿ ಮಾಡಿ ಇಲ್ಲಿ ಲೋಕಲ್ ಅಲ್ಲಿ ಏನು ಪ್ರಾಬ್ಲಮ್ ಫೇಸ್ ಮಾಡ್ತೀರಾ ಅವ್ರಿಗೆ ಹೇಳಿ ಅಂತ ಹೇಳ್ತೀನಿ. ಮತ್ತೆ ಈ ಬಾ ಈ ಭಾಗದಲ್ಲಿ ನನ್ನ ಕೈಯಲ್ಲಿ ಆದಷ್ಟು ಪ್ರಯತ್ನ ಮಾಡಿ ಕೆಲಸಗಳು ಮಾಡ್ತೀವಿ ಅಂತ ಹೇಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗ್ರಾಮ ಸಭೆ ಮಾಡೋದೇ ಮುಖ್ಯ ಉದ್ದೇಶ. ಗ್ರಾಮದಲ್ಲಿ ಏನು ಸಮಸ್ಯೆಗಳು ಬರುತ್ತೆ ಅಥವಾ ಏನು ಕೆಲಸಗಳು ನಡಿಬೇಕು.
ಅಂತ ಮೊದಲು ಗ್ರಾಮ ಸಭೆ ಮಾಡಿನೇ ಮಾಡಬೇಕು ಅನ್ನೋದೇ ಆ್ಯಕ್ಟಲ್ಲಿ ಇರೋದು. ಸೊ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಸದಸ್ಯರು ಇರ್ತೀವಿ, ಪಂಚಾಯತಿ ಇರುತ್ತೆ, ಏನೇ ಒಂದು ಸಮಸ್ಯೆ ಬಂದರೂ ತಿಳಿಸಿ, ನಾವು ಅದಕ್ಕೆ ಸ್ಪಂದನೆ ಮಾಡ್ತೀವಿ. ಹಾಗೆ ಎಲ್ಲರಿಗೂ ಒಂದು ಇದು ವಿನಂತಿ, ನಿಮ್ದೇನೇ ಒಂದು ಆ, ಇವಾಗ ಕಸ ಕಸ ಹಾಕ್ತಿರಲ್ಲ, ಕಸ ಹಾಕ್ಬೇಕಾದ್ರೆ ಮನೆಯಿಂದನೇ ಎಲ್ಲರೂ ಅದನ್ನ ಹಸಿ ಕಸ ಒಣ ಕಸ ಅಂತ ವಿಂಗಡಣೆ ಮಾಡಿ ದಯವಿಟ್ಟು ಆ, ಮನೆ ಹತ್ರ ಬರೋರ್ಗೆ ಅದನ್ನ ನೀವೇ ಮನೇಲೇ ವಿಗ ವಿಭಾಗ ಮಾಡಿಬಿಟ್ಟು ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಕಸದ ಘಟಕ ಬೇರೆ ಬೇರೆ ಘಟಕ ಮಾಡಿದ್ದೀವಿ ಅದಕ್ಕೋಸ್ಕರ ಅಂತಾನೆ. ಮೂಲಭೂತ ಸೌಕರ್ಯಗಳು ಬರ್ ಮ್, ಇದೆ ಅಂದ್ರೆ ಒಂದು ನೀರಿನ ಸಮಸ್ಯೆ, ಒಂದು ಕಸದ ಸಮಸ್ಯೆ, ಮತ್ತೆ ಇನ್ನೊಂದು ಆ, ರಸ್ತೆ ಚರಂಡಿಗಳ ವ್ಯವಸ್ಥೆ, ಇದೇ ಮುಖ್ಯವಾಗಿ ನಮ್ಮ ಗ್ರಾಮಗಳಲ್ಲಿ ಬರುವಂಥದ್ದು. ಈ ನಾಲ್ಕು ಸಮಸ್ಯೆಗಳನ್ನ ನಾವು ಬಗೆಹರಿಸ್ತಾನೆ ಇದ್ದೀವಿ. ಪ್ರತಿ ತಿಂಗಳು ಸಭೆ ಮಾಡ್ತಾ ಇದ್ದೀವಿ. ಸಭೆಗಳಲ್ಲಿ ಏನೇ ಒಂದು ಸಮಸ್ಯೆ ಬಂದರೂ ಅದಕ್ಕೆ ಅಧಿಕಾರಿಗಳು ಬಹುಬೇಗ ಸ್ಪಂದನೆನೂ ಮಾಡ್ತಾ ಇದ್ದಾರೆ. ಮತ್ತೆ ಮಹಿಳೆಯರಿಗೂ ಅಷ್ಟೇ ಏನು ತರಬೇತಿ ಕೊಡಬೇಕು ಅಂತ ಅದನ್ನು ಕೂಡ ನಾವು ಚರ್ಚೆ ಮಾಡ್ತಾನೆ ಇದ್ದೀವಿ. ಹಾಗಾಗಿ ಆ, ಈ ಒಂದು ವೇದಿಕೆ ಮೇಲೆ ನಿಮ್ಗೆ ಏನೇ ಒಂದು ಸಮಸ್ಯೆ ಇರಲಿ ಬಂದು ಅದನ್ನ ನಮಗೆ ತಿಳಿಸಿ, ಖಂಡಿತ ನಾವು ನಿಮ್ಗೆ ಅದಕ್ಕೆ ಸಹಾಯ ಮಾಡ್ತೀವಿ ಮತ್ತೆ ಸ್ಪಂದನೆ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.